ಸ್ವಾಹ. ಆದಿತ್ಯವರ್ಣೇ ತಮಸೋಧಿಜಾತೋ ವನಸ್ಪತಿಸ್ತವ ಬುದ್ಧೋಪಬಿಲ್ವಃ ತಸ್ಯ ಫಲಾನಿ ತಪಸಾ ವಿರುಂದು ಮಾಯಾಂತರಾಯಾಶ್ಚ
ಯಾಹ ಲಕ್ಷ್ಮೀ ಸ್ವಾಹ ಉಪೈತು ಮಾಂ ದೇವಸಖಃ ಕೀರ್ತಿಶ್ಚ ಮಣಿನಾ ಸಹ.
ಉಪೈತು ಮಾಂ ದೇವ ಪ್ರಾದುರ್ಭೂತೋऽಸ್ಮಿ ರಾಷ್ಟ್ರೇऽಸ್ಮಿन् ಕೀರ್ತಿಮೃದ್ಧಿं ದದಾತು ಮೇ ಸ್ವಾಹಾ. ಶಕ್ತಿಭಾಸಾಮಲಾಶ್ರೇಷ್ಠಾಮನ
ಯಶಃ ಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಬಲಂ ತೇಜ ಆರೋಗ್ಯಂ ದೇಹಿ ಮೇ ಅವ್ಯವಾಹನ ಓಂ ನಮಃ ಇತಿ. ನಿಮ್ಮ ಗೋತ್ರ ಪ್ರವರ ಹೆಸರಿದ್ರೆ ಗೊತ್ತಿದ್ರೆ ಕುಟುಂಬಾನಾಂ ಸ ಬಂಧುವರ್ಗಾಣಾಂ ಸ ಮಿತ್ರವರ್ಗಾಣಾಂ ಸ ಛಾತ್ರವರ್ಗಾಣ ಅಸ್ಮಿನ್ ಸರ್ವೇಭ್ಯೋ ದೇವತಾಭ್ಯೋ ನಮಃ. ಲೋಕ ಹಿಮಾಚಲ ಪ್ರದೇಶ ಜನಾನಾಂ ಚ ಶಾಂತಿ ಶಾಂತಿ ಹರ ನಮಃ ಪಾರ್ವತಿ.
ದೊಡ್ಡದಾಗ್ಯದ.
ಅಲ್ಲೇ ಗಡಿಸ್ಯಾರಮ್ಮ.
ತಾವೆಲ್ಲರೂ ದೇವಸ್ಥಾನದ ಹೊರಗಡೆ ಹೌದು ಹೌದು ಮಾನ್ಯ ಸುರಪುರ ಮಠ ಸ್ವಾಮಿಗಳು ಈಗಾಗಲೇ ಮಾತಾ ಮಾಣಿಕೇಶ್ವರಿಗೆ ಬರ್ತಾ ಇದ್ದಾರೆ. ಅವರಿಗೆ ಹಾರ್ದಿಕ ಹಾರ್ದಿಕ ಮಾತಾ ಮಾಣಿಕೇಶ್ವರಿ ಮಾತಾ ಕಿ ತಿಪ್ಪಣ್ಣಪ್ಪ ಕಮಕನೂರ್ ಅವರಿಗೆ, ಸನ್ಮಾನ್ಯ ಶ್ರೀ ಅಜಯ್ ಸಿಂಗ್ ಅವರಿಗೆ, ಡಾಕ್ಟರ್ ಅಜಯ್ ಸಿಂಗ್
ಈ ಕಡೆ ಈ ಕಡೆ ನೋಡ್ರಿ. ಪ್ರಿಯಾಂಕ್ ಸಾವಿರ ಬರ್ಲಾಕತ್ತಾರ. ಇಲ್ಲ, ಹಚ್ಚಾರ ಪ್ರಿಯಾಂಕ್.
ಶಕ್ತಿ ಜ್ಞಾನ ಶಕ್ತಿ ಕ್ರಿಯಾ ಶಕ್ತಿ ಸ್ವರೂಪಿಣೆ ಮಾತಾ ಮಾಣಿಕೇಶ್ವರ ದೇವತಾ ಪರಿಪೂರ್ಣ.
ರಾಜ್ಯದ ಹಿತೈಷಿಗಳು ಅವರು ಕೂಡ ಈ ಕಾರ್ಯಕ್ರಮ ಉದ್ಘಾಟನೆಯಲ್ಲಿ ಪಾಲ್ಗೊಳ್ಳಬೇಕಾಗಿ ವಿನಂತಿಸಿಕೊಳ್ಳಲಾಗುತ್ತದೆ. ಸನ್ಮಾನ್ಯ ಶ್ರೀ ಅವ್ವಣ್ಣ ಮ್ಯಾಕೆ
ಸರ್ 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 ಅಪ್ಪರೇ ಅಪ್ಪರೇ ಸರ್, ಖಂಡ್ರೆ ಸರ್, ಖಂಡ್ರೆ ಸರ್, ಖಂಡ್ರೆ ಸರ್ ಬರ್ರಿ.
ಅವರು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿ. ಸನ್ಮಾನ್ಯ ಬರ್ತಾ ಇದ್ದಾರೆ. ಸಿದ್ದು ಬಾನಾಳ್ ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿ. ಧರ್ಮರಾಜ್ ಜವಳಿ ಅವರು ವೇದಿಕೆ.
ಲೇರೆ ಮಹೇಶ್ ಲೇರೆ.
ಇವತ್ತು ಮಾಣಿಕೇಶ್ವರಿ ಅಮ್ಮನವರ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ಎಷ್ಟು ಹೇಳಿದ್ರೆ ಕಡಿಮೆನೇ ಇದೆ. ನನ್ನ ವೈಯಕ್ತಿಕ ಒಂದು ಅನುಭವ ಅಂತ ಹೇಳಿದ್ರೆ, ನಾವೆಲ್ಲ ಚಿಕ್ಕವರಿದ್ದೇವೆ. ನಮ್ಮ ತಂದೆಯವರು, ನಮ್ಮ ತಾಯಿಯವರು, ನಮ್ಮ ಪರಿವಾರದವರೆಲ್ಲರೂ ಇವತ್ತು ಮಾಣಿಕೇಶ್ವರಿ ಮಹಾಯೋಗಿನಿ ತಾಯಿಯವರ ಭಕ್ತಾದಿಗಳಾಗಿ ಪ್ರತಿ ಮಹಾಶಿವರಾತ್ರಿಗೆ ಅವರ ದರ್ಶನಕ್ಕೆ ಅವರು ಹೋಗ್ತಿದ್ರು. ನಾವು ಯಾವಾಗ ಯಾವಾಗ ನಾನು ಅವ್ರ ಜೊತೆಯಲ್ಲಿ ಹೋಗ್ತಾ ಇದ್ದೆ. ಇವತ್ತು ಅಂತ ಸಂದರ್ಭದಲ್ಲಿ ನೆನಪಿದೆ, ಸನ್ಮಾನ್ಯ ಶ್ರೀ ಆರ್ ಗುಂಡೂರಾವ್ ಅವರು ಮುಖ್ಯಮಂತ್ರಿ ಆಗಿದ್ರು. ಆ ಸಂದರ್ಭದಲ್ಲಿ ಇವತ್ತು ನಮ್ಮ ತಂದೆಯವರಿಗೆ ಮಾಣಿಕೇಶ್ವರಿ ತಾಯಿಯವರೊಂದು ಮಾತನ್ನು ಹೇಳಿದ್ರು, ಈ ಒಂದು ದೇವಾಲಯದಲ್ಲಿ ಯಾಕಂದ್ರೆ ಮಹಾಯೋಗಿನಿ ಮಾಣಿಕೇಶ್ವರಿ ತಾಯಿ ಅವರಿಗೆ ಅವರು ಅಹಿಂಸಾವಾದಿಗಳಾಗಿದ್ರು, ಪ್ರಾಣಿ ಹಿಂಸೆಗೆ ಅವರು ಒಪ್ತಾ ಇರಲಿಲ್ಲ. ಹೀಗಾಗಿ ನಮ್ಮ ದೇವಾಲಯದ ಪಕ್ಕದಲ್ಲಿ ಪ್ರಾಣಿ ಹಿಂಸೆ ಆಗ್ತಾ ಇದೆ, ಅದನ್ನು ತಡಿಬೇಕು ಅನ್ನುವಂತ ಮಾತನ್ನು ಹೇಳಿದ್ರು. ಮುಖ್ಯಮಂತ್ರಿಗೆ ಹೇಳಿ ಆದೇಶ ಮಾಡಿಸ್ಬೇಕು ಅಂತ ಹೇಳಿದ್ರು. ಆ ಸಂದರ್ಭದಲ್ಲಿ ನಮ್ಮ ತಂದೆಯವರಾದಂತಹ ಶತಾಯುಷಿಗಳು ಪೂಜ್ಯ ಭೀಮಣ್ಣ ಖಂಡ್ರೆಯವರು ಅಲ್ಲಿ ಹೋಗಿ ಗುಂಡೂರಾವ್ರಿಗೆ ಹೇಳಿ ಅವ್ರ ಕಡೆಯಿಂದ ಮಾಣಿಕೇಶ್ವರಿ ತಾಯಿಯವರ ಅದೇ ಆಶ್ರಮದಲ್ಲಿ ಒಂದು ಮುಖ್ಯಮಂತ್ರಿಗಳಿಗೆ ಕರೆಸಿ ಒಂದು ಸಭೆಯನ್ನು ಮಾಡಿಸಿ ಆ ಒಂದು ಪ್ರಾಣಿ ಹಿಂಸೆ ತಡೆಯುವಂತ ಆದೇಶವನ್ನು ಮಾಡಿಸಿದಂತವರು ಮಾಡಿಸಿದ್ರು. ನನಗೆ ನೆನಪಿದೆ. ಅದಾದ್ಮೇಲೆ ಸುಮಾರು ಸಲ ಲಕ್ಷಾಂತರ ಭಕ್ತಾದಿಗಳನ್ನು ಹೊಂದಿದ್ರು ಅವರು, ಕೋಟ್ಯಾಂತರ ಭಕ್ತಾದಿಗಳು ಅಂತ ಹೇಳ್ಬೋದು. ಎಲ್ಲರಿಗೂ ಅನುಭವ ಇದೆ. ದರ್ಶನಾಪುರ ಅವರಿಗೆ ಅನುಭವ ಇದೆ, ಅವ್ರ ತಂದೆಯವ್ರದ್ದು ಪೂಜ್ಯ ದರ್ಶನಾಪುರ ಅವ್ರದ್ದು. ಹಾಗೆ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಅವರಿಗೆ ಅನುಭವ ಇದೆ, ಅಲ್ಲಮ ಪ್ರಭು ಪಾಟೀಲ್ ಅವರಿಗೆ ಇದೆ. ಎಲ್ಲರೂ ಇವತ್ತು.
ಅದರ ರೂಪುರೇಷೆಗಳು ತಯಾರು ಮಾಡಿ ತಕ್ಷಣ ಮುಖ್ಯಮಂತ್ರಿಯ ನೇತೃತ್ವದಲ್ಲಿ ಒಂದು ಕಾರ್ಯಕ್ರಮ, ಒಂದು ಸಭೆ ಮಾಡಿ ಕೇಂದ್ರಕ್ಕೆ ಕಳ್ಸಮಂತ ಅವರು ಹೇಳಿದ್ದಾರೆ. ಖಂಡ್ರೆ ಸಾಹೇಬ್ರೆ, ನೀವು ಅತ್ಯಂತ ಪ್ರಭಾವಿ ನಾಯಕ. ಶರಣ್ ಪ್ರಕಾಶ್ ಪಾಟೀಲರು ಅಂದ್ರೆ ನಮ್ಮ ಪಾಲಿಗೆ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ ಇದ್ದಾಗೆ ಅವರು. ಏನೇನೆಲ್ಲ ಆದೇಶಗಳು ಅವ್ರ ಮನಸ್ಸು ಮಾಡಿದ್ರು ಆತ ಅವ್ರು ಹೇಳ್ಯಾರ ನನಗೆ ಸುಲೇಪೇಟದಾಗ, ಇಲ್ಲ ಚಿಂತೆ ಮಾಡಬೇಡ್ರಿ, ನಿಮ್ಮ ಸಮಾಜನ ಎಸ್ ಟಿ ಸೇರ್ಸಲಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾರೆ ಅಂತೇಳಿ. ದರ್ಶನಪುರ ಸಾಹೇಬರು ಕೂಡ ನಮ್ಮವರದ, ಅವರು ಕೂಡ ಯಾವಾಗಲೂ ನಾವು ಹೋದ್ರೆ ನನಗೆ ಭಾಳ ರೆಸ್ಪೆಕ್ಟ್ ಕೊಟ್ಟು ನನ್ನ ಪ್ರತಿಯೊಂದು ಕೆಲಸ ಮಾಡ್ತೀನಿ. ನೀವು ಮೂರು ಮಂದಿ ಮಂತ್ರಿಗಳು ಬಂದಿದ್ದಕ್ಕೆ ಇಡೀ ನಮ್ಮ ಸಮಾಜಕ್ಕೆ ಭಾಳ ಸಂತೋಷ ಆಗ್ಯದ. ಬರಬೇಕು, ಇಡೀ ದೊಡ್ಡ ಸಮಾಜ ಇದು, ಇದು ಎಲ್ಲ ರೀತಿಯಲ್ಲೂ ದುರ್ಬಲ ಇದೆ. ಇವರಿಗೆ ಎಜುಕೇಶನ್ ಶಿಕ್ಷಣ ಇಲ್ಲ, ಹೀಗಾಗಿ ಜನಸಂಖ್ಯೆ ಬಹಳ ಇದೆ. ನೀವು ಈ ನಮ್ಮನ್ನ ಬಂದು ಹೋದ್ರಂದ್ರ ನಮ್ಮ ಕಷ್ಟದಾಗ ಬರ್ತಾರಲ್ಲ, ನಮ್ಮ ಕಾರ್ಯಕ್ರಮ ಬರ್ತಾರ, ನಮ್ಮ ಮಂದಿಗೂ ಸಂತೋಷ ಆಗ್ತದ. ಎಲ್ಲ ಕಲ್ತು ಎಜುಕೇಟೆಡ್ ಮಂದಿ, ಮಹಿಳೆಯರು, ತಾಯಂದಿರು, ಎಲ್ಲ ಪ್ರಭಾವಿ ಎಲ್ಲ ಮುಖಂಡರು ಕೂಡ ಈ ದೇವಸ್ಥಾನ ಕಾರ್ಯಕ್ರಮದಲ್ಲಿ ಎಲ್ಲ ಪಕ್ಷ ಭೇದ ಮರೆತು ಎಲ್ಲರೂ ಒಕ್ಕಟ್ಟಾಗಿ ಬಂದಿದ್ದಕ್ಕಾಗಿ, ಬೇರೆ ಬೇರೆ ಜಾತಿ ಧರ್ಮದವರು ಕೂಡ ಅಮ್ಮನ ಭಕ್ತರು ಬಂದಿದ್ದಕ್ಕಾಗಿ ನಿಮ್ಮೆಲ್ಲರ ಪಾದ ಕಮಲಕ್ಕೆ ನಮಸ್ಕರಿಸಿ, ಪತ್ರಿಕಾ ಮಾಧ್ಯಮದವರು ನನಗೆ ಬಹಳ ಪ್ರೀತಿ ವಿಶ್ವಾಸದಿಂದ ನಾ ಪತ್ರಿಕಾ ಗೋ ಗೋಷ್ಠಿಯ ಸಂದರ್ಭದಲ್ಲಿ ನಾವು ಅಲ್ಲಂಪುರ ಪಾಟೀಲ್ ಹೋದಾಗ ನೀವೆಲ್ಲ ಬರಬೇಕು, ಇದು ಉತ್ತಮವಾದ ಸಂದೇಶ ರಾಜ್ಯಕ್ಕೆ ಹೋಗಬೇಕು ಎಂಬ ಮಾತನ್ನು ಹೇಳಿದಾಗ ಎಲ್ಲ ಪತ್ರಿಕಾ ಮಿತ್ರರು ಕೂಡ ಬಂದಿದ್ದೀರಿ. ನಿಮಗೂ ಕೂಡ ಹೃದಯಪೂರ್ವಕ ನಮಸ್ಕಾರವನ್ನು ಹೇಳಿ, ನಮ್ಮದು ಪರಿಶಿಷ್ಟ ಪಂಗಡದಲ್ಲಿ ನಮ್ಮ ಸಮಾಜವನ್ನು ಸೇರ್ಲಕ್ಕೆ ಕೇಂದ್ರಕ್ಕೆ ಶಿಫಾರಸು ಮಾಡ್ತಕ್ಕಂಥ ಕೆಲಸ ಬಿ ಆರ್ ಪಾಟೀಲ್ರು ತಲೆ ಬಿಚ್ಚಬೇಕು.
ನಾವು ಯಾರು ಫೋಟೋ ಹಾಕಲ್ಲ, ದನಿ ಯಾರು ಬಿಸ್ತೀವಿ ನಿಮ್ಮ ಫೋಟೋ ಹಾಕಿ ದಿನ ನಿಮ್ಮ ನಿಮ್ ಬೇಡ್ಕೋತೀವಿ ನಾವು. ಯಾಕಂದ್ರೆ ಬಹಳ ವರ್ಷ ಇದ್ದದ ಇದು. ಚಿನ್ನಪ್ಪ ರೆಡ್ಡಿ ಆಯೋಗ ಹಿಡಿದು ಇಲ್ಲಿ ತನ ಎಲ್ಲ ಆಯೋಗಗಳು ಇವು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಧಾರ್ಮಿಕ ಎಲ್ಲವೂ ಹಿಂದುಳಿದವು. ಇದು ಇವರಿಗೆ ಅವಕಾಶ ಕೊಡಬೇಕು, ಎಷ್ಟಿ ಮಾಡ್ಬೇಕಂತೇಳಿ ಅದು ಮಾಡ್ರಿ. ಈಗಾಗಲೇ ಕೇಂದ್ರ ಸರ್ಕಾರ ಗೆಜೆಟ್ ನೋಟಿಫಿಕೇಶನ್ ಆಗ್ಯದ, ಕೇಂದ್ರ ಮತ್ತೆ ರಾಷ್ಟ್ರಪತಿ ಅಂಕಿತ ಆಗ್ಯದ. ಈ ತಳವಾರ ಸಮಾಜದಾಗ ಯಾರು ಮೂಲ ದಾಖಲೆಗಳು ಅವರಿಗೆ ತಡೆ ಹಿಡ್ಲಾರ್ದಂಗ ತಳವಾರ ಸರ್ಟಿಫಿಕೇಟ್ ಕೂಡ ನಮ್ಮ ಜನರಿಗೆ ಯಾರ್ಯಾರು ತಳವಾರ ಅಂತಾರ ಮೂಲ ದಾಖಲೆಗಳವ ಅವ್ರಿಗೆ ದಯವಿಟ್ಟು ಒಂದು ಎಲ್ಲ ಜಿಲ್ಲೆಯಲ್ಲಿ ಕೊಡ್ತಾ ಇದ್ದಾರೆ. ಕೇವಲ ಗುಲ್ಬರ್ಗದಲ್ಲಿ ಮಾತ್ರ ಹೆಲ್ಡಪ್ ಮಾಡ್ತಾ ಇದ್ದಾರೆ. ಇದು ಯಾಕೆ ಮಾಡ್ತಾರೋ ಗೊತ್ತಿಲ್ಲ. ದಯವಿಟ್ಟು ನೀವೆಲ್ಲ ವೇದಿಕೆ ಇದಂತ ಎಲ್ಲ ನಿಮಗೆ ಕೈ ಮುಗಿದು ಕೇಳ್ಕೊತೀವಿ. ಯಾಕಂದ್ರೆ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷದ ನಿಮ್ ಸರಿ ಬೆಂಬಲ ಆಗಿದೆ ನಮ್ಮ ಕೋಲಿ ಸಮಾಜ. ನಮ್ಮ ಜನರು ಒಂದು ಸಲ ವಿಶ್ವಾಸ ಮಾಡಿದ್ರು, ಒಂದು ಸಲ ನಿಮ್ ಮೇಲೆ ಪ್ರೀತಿ ವಿಶ್ವಾಸ ತೋರಿಸ್ತಂದ್ರೆ ಅವ್ರ ಜೀವ ಕೊಟ್ಟು ನಿಮ್ ಜೀವ ಉಳಿಸ್ತಕ್ಕಂಥ ಕೆಲಸ ನಮ್ಮ ಕೋಲಿ ಸಮಾಜದವ್ರು ಮಾಡ್ತಾರೆ. ಅದಕ್ಕಾಗಿ ನಮ್ಮ ಸಮಾಜಕ್ಕೆ ಎಸ್ ಟಿ ಮಾಡಬೇಕು, ಕೇಂದ್ರಕ್ಕೆ ಪ್ರಸ್ತಾವನೆ ಕಳಿಸ್ಬೇಕು. ಆಮೇಲೆ ಈ ಎಸ್ ಟಿ ಪ್ರಮಾಣ ಪತ್ರ ಏನು ತಡೆ ಹಿಡಿತಾ ಇದ್ದಾರ ಅದಕ್ಕೂ ಕೂಡ ತಕ್ಷಣ ನೀವೆಲ್ಲ ಮಂತ್ರಿಗಳು ಒಕ್ಕಟ್ಟಾಗಿ ಕುಂತು ಮುಖ್ಯಮಂತ್ರಿಗೆ ಮನವೊಲಿಸಿ ಅದನ್ನು ಕೂಡ ರಾಜ್ಯ ಮಟ್ಟದಲ್ಲಿ ಎಲ್ಲ ಮೂವತ್ತೊಂದು ಜಿಲ್ಲೆದಾಗ ಎಲ್ಲ ಕಡೆ ಅವು ಕೊಡ್ತಾ ಇದ್ದಾರೆ.
ಚಾಲು ರೀ,
ಇಲ್ಲೇ ಹೆಲ್ಡಪ್ ಮಾಡ್ತಾ ಇದ್ದಾರೆ.
ಚಾಲು ಅದಲ್ಲ.
ಅದು ಏನು ಪ್ರಾಬ್ಲಮ್ ಇದೆ ಗೊತ್ತಿಲ್ಲ. ಶರಣ್ ಪ್ರಕಾಶ್ ಪಾಟೀಲ್ ಗಮನ ಹರಿಸಿ ದರ್ಶನಪುರ ಸಾಹೇಬರು ಮತ್ತು ಪಿ ಆರ್ ಪಾಟೀಲ್ರು ಎಲ್ಲರೂ ಒಕ್ಕಟ್ಟಾಗಿ ಖಂಡ್ರೆ ಸಾಹೇಬರು ಖಂಡ್ರೆ ಸಾಹೇಬ್ರು ದನಿ ಎತ್ತದ ನಡಕ್ತದ, ಎತ್ತಬೇಕಷ್ಟೇ.
ಏ ಮೇನ್ ತಾ ಇದೇ ಮೇನ್ ಐತ್ರಿ. ಹೋಗೇ ಬಿಡು, ಹೋಗಿ ಚಲೋ.
ಅಪ್ಪನವರು ಇದ್ದರೆ ನೀವು ಅಪ್ಪರು ಅವ್ರಿಗಿಂತ ಹೆಚ್ಚಿನ ಶಕ್ತಿ ಅದ. ನೀವೆಲ್ಲ ಈಗ A K K P C C ಅಧ್ಯಕ್ಷರ ಆಪ ಆಗ್ಬೇಕಂತ ಮಂದಿ ಎಲ್ಲ ಮಾತಾಡ್ತಾರೆ ಅಲ್ಲಿ ಇಲ್ಲಿ. ಆಮೇಲೆ ಮತ್ತೆ ನೀವೇನು ಆಗ್ಬೇಕಂತೀರಿ ಯಾರಿಗೂ ಗೊತ್ತು ನೀವು. ಆ ಅದಕ್ಕಾಗಿ ಶರಣ್ ಪ್ರಕಾಶ್ ಪಾಟೀಲ್ ಆಗ್ಬೇಕಂತಾರ, ಆಗಲಿ ಅವರಿಬ್ಬರು ಯಾರಕ್ಕಾಗಲಿಕ್ಕೆ ಯಾಕೆ ಚಿಂತೆ ಮಾಡಿ ಎಂಬ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ತಾಯಿ ಮಾಣಿಕೇಶ್ವರಿ ನಿಮ್ಗೆ ಒಳ್ಳೇದು ಮಾಡಲಿ. ನಮ್ಮ ಬಾಬುರಾವ್ ಚಿಂಚನಸೂರ್ ಸರ್ ಇವತ್ತಿನ ದಿವಸ ಈ ಕಾರ್ಯಕ್ರಮ ಬಂದಿದ್ರಿಂದ ಇಡೀ ಕೋಲಿ ಸಮಾಜ ಬಹಳ ಸಂತೋಷ ಪಟ್ಟಿದೆ ಎಂಬ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಬಾಬುರಾವ್ ಚಿಂಚನಸೂರು ಹಿರಿಯ ನಾಯಕರು, ನಮಗೆಲ್ಲ ಮಾರ್ಗದರ್ಶಕರು, ಸಮಾಜ ಸುಧಾರಕರು. ಅವರಿಂದನೂ ಕೂಡ ಈ ಸಮಾಜಕ್ಕೆ ಅವ್ರು ಹೇಳ್ತಾರೆ ಯಾವಾಗಲೂ ಎಷ್ಟಿ ಮಾಡೇ ಮಾಡಬೇಕು ಮಾಡೇಬೇಕಂತ ಅವರು ಕೂಡ ಒತ್ತಾಯ ಇದೆ. ಎಲ್ಲರೂ ಒಕ್ಕಟ್ಟಾಗಿ ಸಮಾಜ ಸುಧಾರಣೆ ಕೆಲಸಗಳು ನಾವು ಮಾಡ್ತೀವಿ ಎಂಬ ಮಾತನ್ನು ಕೂಡ ಹೇಳಿ, ಮುಂದಿನ ಪೀಳಿಗೆಗೆ ನಮ್ಮಿಂದ ಏನಾದರೂ ಮಾಡಿದೀವಿ ಅಂತ ಹೇಳಿ ಇತಿಹಾಸ ಪುಟಗಳಿಗೆ ಬರ್ತಕ್ಕಂಥ ರೀತಿಯಲ್ಲಿ ಬಾಬುರಾವ್ ಚಿಂಚನಸೂರು ನಾವು ಹಿಂದಿನ ವೇದಿಕೆ ಮೇಲೆ ಕೂತು ಎಲ್ಲ ಪ್ರಮುಖ ನಾಯಕರು ಒಕ್ಕಟ್ಟಾಗಿ ಕೂಡ್ತೀವಿ. ನೀವು ಮಂತ್ರಿಗಳೆಲ್ಲ ನಮಗೆ ಸಾಥ್ ಕೊಡ್ಬೇಕಂತ ಹೇಳಿ ನೀವು ನೀವೇ ಬಂದು ಮಾತಾಡಿ, ಎರಡು ನಿಮಿಷ ನಮಸ್ಕಾರ ಅಂತ ಹೇಳಿ ಹೊರಟ್ರು, ಸನ್ಮಾನ ಮಾಡ್ತೀನಿ. ಅದಕ್ಕಾಗಿ ನಿಮ್ಮೆಲ್ಲರಿಗೆ ನಮಸ್ಕರಿಸಿ.
ಇವತ್ತು ನಾವು ಕಲಬುರಗಿ ಗಂಗಾನಗರ ಬಡಾವಣೆಯಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥ ಮತ್ತು ಅದ್ಭುತವಾದಂಥ ಕಾರ್ಯಕ್ರಮ.
ಅಂಬಿಗರ ಚೌಡೇಶ್ವರಿ ಅಧ್ಯಕ್ಷರು ಈಗಾಗಲೇ ದೇವಸ್ಥಾನದಲ್ಲಿ ಬಂದಿದ್ದಾರೆ ಮತ್ತು.
ಸುಮಾರು ಹತ್ತು ವರ್ಷಗಳ ಹಿಂದೆ ಗಂಗಾನಗರ ಬಡಾವಣೆ ಎಲ್ಲ ಜನರು ಸೇರಿ ಇಲ್ಲಿ ಒಂದು ಸಮಿತಿ ಮಾಡಿ ಮತ್ತು ಇಲ್ಲಿ ನಮ್ಮ ಈಗ ವಿಧಾನ ಪರಿಷತ್ತಿನ ಸದಸ್ಯರಾದ ತಿಪ್ಪಣ್ಣಪ್ಪ ಕಮಕನೂರವರು, ಈ ಬಡಾವಣೆ ಎಲ್ಲ ಮುಖಂಡರು, ಅವರಿವರು ಏನಂದ್ರೆ ಎಲ್ಲ ಸಮಾಜದ ಮುಖಂಡರು ಕೂಡ ಬಹಳ ಸ್ವಾಭಿಮಾನದಿಂದ ಈ ದೇವಸ್ಥಾನವನ್ನ ಬಹಳ ಸುಂದರವಾಗಿ ಕಟ್ಟಿರ್ತಕ್ಕಂಥದ್ದು ಮತ್ತು ಇಡೀ ಕಲಬುರಗಿ ಜಿಲ್ಲೆಯಲ್ಲಿ ಎಲ್ಲಿನೂ ಕೂಡ ಅಮ್ಮನವರ ಮೂರ್ತಿ ಇರ್ತಿ- ಇದ್ದಿರ್ತಕ್ಕಂಥ ಉದಾಹರಣೆ ಇಲ್ಲ. ಇದು ಪ್ರಪ್ರಥಮವಾಗಿ ಅವರ ದೇವಸ್ಥಾನವನ್ನ ಕಟ್ಟಿ ಅವರ ಮೂರ್ತಿಯನ್ನ ಕೂಡ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ದಿನ ಇವತ್ತು. ಬಹಳ ವಿಜೃಂಭಣೆಯಿಂದ ನಿನ್ನೆ ಕಳಸಾರೋಹಣ ಮಾಡಿ ಸುಮಾರು ಹತ್ತು ವರ್ಷಗಳಿಂದ ಸತತವಾಗಿ ಒಂದು ದೊಡ್ಡ ಸುಂದರವಾಗಿರ್ತಕ್ಕಂಥ ಕಟ್ಟಡ, ಆ ಕಟ್ಟಡದ ನಡುಮಧ್ಯದಲ್ಲಿ ಅಮ್ಮನವರ ಪುತ್ಥಳಿ ಅನಾವರಣ, ಈಚೆಗೆ ಪಕ್ಕದಲ್ಲಿ ಎಂಟ್ರೆನ್ಸ್ ಆದ ತಕ್ಷಣ ಗಣಪತಿ ದೇವಸ್ಥಾನದ ನಿರ್ಮಾಣ, ಪಕ್ಕದಲ್ಲಿ ಹನುಮಾನ್ ದೇವಸ್ಥಾನದ ನಿರ್ಮಾಣ, ಬಹಳ ಸುಂದರವಾದಂತ ಒಂದು ಜಾಗ ಕೂಡ, ದೊಡ್ಡ ಜಾಗ. ಇದೆಲ್ಲವನ್ನ ಸಮಾಜ ಬಾಂಧವರು ಯಾರಿಗೂ ಒಂದು ನಯಾ ಪೈಸೆ ಕೇಳದೆ ಬಹಳ ಸ್ವ ಇಚ್ಛೆಯಿಂದ ತಾವೆಲ್ಲರೂ ಸೇರಿ ದೇವಸ್ಥಾನವನ್ನು ಕಟ್ಟಿದ್ದಾರೆ. ಇದರ ಉದ್ಘಾಟನೆಗೆ ನಮ್ಮ ಪರಮ ಪೂಜ್ಯ ಮಲ್ಲಿಕಾರ್ಜುನ ಮೂರ್ತಿ ಅವರು ಕೂಡ ಆಗಮಿಸಿದ್ದಾರೆ ಮತ್ತು ನಮ್ಮ ಕರ್ನಾಟಕ ಸರ್ಕಾರದ ಘನ ಸರ್ಕಾರದ ಮಂತ್ರಿಗಳಾಗಿರ್ತಕ್ಕಂಥ ಶರಣಬಸಪ್ಪ ಪಾಟೀಲ್ ದಸ್ನಾಪುರ ಅವರು ಈಗ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಮತ್ತು ನಮ್ಮ ವಿಧಾನ ಪರಿಷತ್ ಸದಸ್ಯರ ಬಿ ಜಿ ಪಾಟೀಲ್ರು ಮತ್ತು ನಮ್ಮ ಆ, ಕರ್ನಾಟಕ ಸರ್ಕಾರದ ಮಾಜಿ ಸಪ್ತ ಖಾತೆ ಮಂತ್ರಿಗಳು ಮತ್ತು ಈಗ ನಮ್ಮ ಮ- ಮ- ಅಧ್ಯಕ್ಷರು ಆಗಿರ್ತಕ್ಕಂಥ ಸನ್ಮಾನ್ಯ ಬಾಬುರಾವ್ ಚಿಂಚನಸೂರ್ ಸರ್ ಕೂಡ ಆಗಮಿಸಿದ್ದಾರೆ. ಬೆಳಗ್ಗೆ K K R D B ಅಧ್ಯಕ್ಷರಾದ ಡಾಕ್ಟರ್ ಅಜಯ್ ಸಿಂಗ್ ಅವರು ಬಂದು ಹೋಗಿದ್ದಾರೆ ಮತ್ತು ಪ್ರಿಯಾಂಕ್ ಖರ್ಗೆ ಅವರು ಇವತ್ತು ಮೀಟಿಂಗ್ ಇದ್ದ ಕಾರಣ ಶುಭವನ್ನ ಕೋರಿದ್ದಾರೆ, ಒಳ್ಳೇದಾಗಲಿ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದ್ದಾರೆ. ಸಣ್ಣ ಪ್ರಕಾಶ್ ಪಾಟೀಲರು ಕೂಡ ಬರ್ತಾ ಇದ್ದಾರೆ. ಅನೇಕ ನಮ್ಮ ಎಲ್ಲ ಮುಖಂಡರು ಕೂಡ, ಮೋಹನ್ ಪಾಟೀಲರು ಕರ್ನಾಟಕ ಕೂಲಿ ಸಮಾಜದ ಅಧ್ಯಕ್ಷರು ನಿನ್ನೆ ಬಂದಿದ್ದಾರೆ. ಅವರು ಅವ್ರು ಸ್ವತಃ ಏನಪ್ಪಾ ಅಂದ್ರ ಅಮ್ಮನವರ ಒಂದು ಪ್ರಸಾದ ಸೇವೆ ಹತ್ತು ಸಾವಿರ ಲಡ್ಡುಗಳನ್ನ ಮಾಡಿ ಹಂಚ್ತಾ ಇದ್ದಾರೆ. ಈ ಒಂದು ಭಕ್ತಿ ಭಾವದಿಂದ ಸ್ವ ಇಚ್ಛೆಯಿಂದ ಇವತ್ತು ಬಹಳಷ್ಟು ಜನ ನಮ್ಮ ಸಂಗಾಣೆಯವರು, ಮಾಜಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರು ಎಲ್ಲರೂ ಕೂಡ ಆಗಮಿಸಿದ್ದಾರೆ. ನಾವು ಬಹಳ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀವಿ. ಧನ್ಯವಾದ.
ಮಾಡುವ ದೇವರ ಪ್ರಖ್ಯಾತವಾಗಿರ್ತಕ್ಕಂಥ ಮಾತೆ ಮಾಣಿಕೇಶ್ವರಿಯವರ ಒಂದು ಮೂರ್ತಿ ಮತ್ತು ಮಂದಿರವನ್ನು ಕಮಕನೂರು ತಿಪ್ಪಣ್ಣಪ್ಪ ವಿಧಾನ ಪರಿಷತ್ತಿನ ಸದಸ್ಯರು ಮತ್ತು ಈ ಭಾಗದ ಎಲ್ಲ ಭಕ್ತಾದಿಗಳು ಸೇರಿ ಒಂದು ಸುಂದರವಾದಂಥ ಮಂದಿರವನ್ನು ನಿರ್ಮಾಣ ಮಾಡಿದ್ದಾರೆ. ಮಾತಾ ಮಾಣಿಕೇಶ್ವರಿ ಬಗ್ಗೆ ನಾವೇನು ಹೇಳ್ಬೇಕಾಗಿಲ್ಲ. ಇತಿಹಾಸದಲ್ಲಿ ಒಬ್ಬ ಪವಾಡ ಪುರುಷರು, ಅವರು ಊಟ ಮತ್ತು ನೀರಿಲ್ಲದೆ ಜೀವನವನ್ನು ಸಾಗಿಸ್ತಕ್ಕಂಥ ಮಹಾಯೋಗಿನಿಯವರು. ಅವರ ಒಂದು ಮೂರ್ತಿ ಮತ್ತು ಮಂದಿರವನ್ನು ಈ ಭಾಗದಲ್ಲಿ ಸ್ಥಾಪನೆ ಮಾಡುವ ಮುಖಾಂತರ ಈ ಭಾಗದ ಜನರಿಗೆ ಅವರು ಆಡಿರ್ತಕ್ಕಂಥ ಮಾತುಗಳನ್ನು, ಅವ್ರು ಹೇಳಿರ್ತಕ್ಕಂಥ ಮಾತುಗಳನ್ನು, ಯಾವ ರೀತಿ ಮನುಷ್ಯ ಜೀವನದಲ್ಲಿ ನಾವು ಯಾವ ರೀತಿ ಬದುಕಬೇಕು, ಯಾವ ರೀತಿ ಬೇರೆಯವರಿಗೆ ನಾವು ಕೆಲಸ ಮಾಡಬೇಕು, ಬೇರೆಯವ್ರಿಗೋಸ್ಕರ ನಾವು ಶ್ರಮ ಪಡ್ಬೇಕಂತ ಏನೋ ಅವ್ರ ಬದುಕಿನ ಒಂದು ವಿಚಾರವಾಗಿತ್ತು. ಆ ಒಂದು ವಿಚಾರವನ್ನು ಈ ಒಂದು ಮಂದಿರದ ಮುಖಾಂತರ ಈ ಭಾಗದ ಜನರಿಗೆ ಇವತ್ತು ಆಶೀರ್ವಾದ ಮುಖಾಂತರ ಮನಸ್ಸಿನಲ್ಲಿ ಅವರು ಒಂದು ದೃಢ ಸಂಕಲ್ಪ ಸಂಕಲ್ಪ ಮಾಡಲು ಸಾಧ್ಯ ಆಗ್ತದೆ. ಅದಕ್ಕಾಗಿ ಈ ಒಂದು ಮಂದಿರ ನಿರ್ಮಾಣ ಮಾಡಿರ್ತಕ್ಕಂಥ ತನು ಮನ ಧನದಿಂದ ಕೆಲಸ ಮಾಡಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಮಾತೆ ಮಾಣಿಕ್ಯೇಶ್ವರರ ಆಶೀರ್ವಾದ ಸದಾ ಅವ್ರ ಮೇಲೆ ಇರಲಿ ಅಂತೇಳಿ ನಾವು ಹೇಳ್ತೇವೆ.
ಕಲಬುರಗಿಯಲ್ಲಿ ತಿಪ್ಪಣ್ಣಪ್ಪ ಕಮಕನೂರವರ ನೇತೃತ್ವದಲ್ಲಿ ಏನೊಂದು ಮಹಾಯೋಗಿನಿ ಪರಮಪೂಜ್ಯ ಮಾತೆ ಮಾಣಿಕೇಶ್ವರಿ ತಾಯಿಯವರ ದೇವಾಲಯದ ಉದ್ಘಾಟನೆಯಲ್ಲಿ ಪಾಲ್ಗೊಂಡಿದ್ದೇನೆ. ಬಹಳ ಒಳ್ಳೆಯ ಒಂದು ಕಾರ್ಯಕ್ರಮ. ಏನು ಸಿದ್ಧಿ ಪುರುಷರು, ಪವಾಡ ಪುರುಷರು, ನಿರಾಹಾರಿಗಳು, ಅನ್ನ ಇಲ್ಲದೆ ನೀರಿಲ್ಲದೆ ಸುಮಾರು ಎಂಬತ್ತೇಳು ವರ್ಷಗಳ ವರೆಗೆ ಬದುಕಿದ್ದಂತ ಒಂದು ತಾಯಿ ಅಂತ ಹೇಳಿದ್ರೆ ಅದು ಇಡೀ ಜಗತ್ತಿನಲ್ಲೇ ಮಾತೆ ಮಾಣಿಕೇಶ್ವರಿ ತಾಯಿ ಅಂತ ಹೇಳ್ಬೋದು. ಕೋಟ್ಯಾಂತರ ಭಕ್ತರಿದ್ದರು. ಬರೀ ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲ, ತೆಲಂಗಾಣ, ಆಂಧ್ರ, ಮಹಾರಾಷ್ಟ್ರ, ಬೇರೆ ಬೇರೆ ಭಾಗಗಳಿಂದ ಸುಮಾರು ಐವತ್ತು ಅವರ ಹೆಸರಿನಲ್ಲಿ ಆಶ್ರಮಗಳಿದ್ದಾವೆ. ಅವರೇನ್ ನಮ್ಗೆ ಬೋಧನೆ ಮಾಡ್ತಾ ಇದ್ರು ಸತ್ಯ, ಅಹಿಂಸಾವಾದಿಗಳಾಗಿದ್ರು, ಪ್ರಾಣಿ ಹಿಂಸೆ ಮಾಡಬಾರ್ದು ಅಂತ ಹೇಳ್ತಾ ಇದ್ರು, ಮದ್ಯಪಾನ ಮಾಡಬಾರ್ದು ಅನ್ನುವಂಥದ್ದು ಪದೇ ಪದೇ ಯುವಕರಿಗೆ ಅವರು ಹೇಳ್ತಾ ಇದ್ರು. ಇವತ್ತು ಅವರೇನು ಸಚ್ಚಾರಿತ್ರವಂತರಾಗಿರ್ಬೇಕು ಅಂತ ಹೇಳಿ ಅಧ್ಯಾತ್ಮದತ್ತ ಹೋಗಿ ಅವ್ರೇನು ನುಡಿತಾ ಇದ್ರು ಅದು ಆಗ್ತಾ ಇತ್ತು. ಅಂತ ಒಂದು ಅದ್ಭುತವಾದಂತ ಶಕ್ತಿ ಪರಮ ಪೂಜ್ಯ ಮಾತೆ ಮಾಣಿಕೇಶ್ವರ ತಾಯಿಗೆ ಇತ್ತು. ಈ ಬರೀ ಕೋಳಿ ಕಬ್ಬುಲ್ಗಿಯ ಸಮುದಾಯ ಅಲ್ಲ, ಎಲ್ಲಾ ಸಮುದಾಯದವರ ಒಂದು ಆರಾಧ್ಯ ದೇವರಾಗಿ ಇವತ್ತು ಅವರು ನಮ್ಮೆಲ್ಲರಿಗೆ ಆಶೀರ್ವಾದವನ್ನು ಮಾಡಿದ್ದಾರೆ. ನಮ್ಮ ಪರಿವಾರದಲ್ಲಿ ನಮ್ಮ ತಂದೆಯವರು, ನಮ್ಮ ತಾಯಿಯವರು, ನಮ್ಮ ಪರಿವಾರದವರೆಲ್ಲರೂ ಅವರ ಭಕ್ತರಾಗಿದ್ದರು. ನಾವೆಲ್ಲ ಸುಮಾರು ಸಲ ಮಹಾಶಿವರಾತ್ರಿಗೆ ಅವರ ದರ್ಶನಕ್ಕೆ ಹೋಗಿದ್ದೇವೆ, ಮತ್ತೆ ಅವರ ಆಶೀರ್ವಾದವನ್ನು ಪಡೆದಿದ್ದೇವೆ. ಇಂಥ ಒಂದು ದೇವಾಲಯದ ಮುಖಾಂತರ ಯುವಕರಲ್ಲಿ, ಯುವತಿಯರಲ್ಲಿ ಒಳ್ಳೆಯ ಸದ್ಗುಣಗಳು ಬರಲಿ, ಲೋಕ ಕಲ್ಯಾಣ ಆಗಲಿ, ಎಲ್ಲಾ ಕಡೆ ಸುಖ ಶಾಂತಿ ಸಮೃದ್ಧಿ ಎಲ್ಲ ನೆಲೆಸಲಿ, ಒಳ್ಳೆಯ ಮಳೆ ಆಗಲಿ, ಎಲ್ಲರಿಗೂ ಶುಭ ಆಗಲಿ ಅಂತ ಹೇಳಿ ಅವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಎಲ್ಲರಿಗೂ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದಾರೆ.
ಪೂಜ್ಯ ಮಾತೆ ಮಾಣಿಕೇಶ್ವರಿ ಅಮ್ಮನವರು ಭಕ್ತರಿಗೆ ಒಳ್ಳೇದಾಗಬೇಕು, ಅವ್ರ ಸುಖ ಶಾಂತಿ ಸಿಗಬೇಕು, ಅವ್ರ ಕಷ್ಟ ದೂರ ಆಗ್ಬೇಕಂತಂದು ಅನ್ನ ನೀರು ಅನ್ನ ನೀರು ಇಲ್ಲದೆ ಅವ್ರು ತಪಸ್ಸೆ ಮಾಡ್ತಾಯಿದ್ರು. ಅನ್ನ ಇಲ್ಲ, ನೀರಿಲ್ಲ, ಮೂತ್ರ ಇಲ್ಲ, ಯಾವುದೇ ಇಲ್ಲ. ಭಕ್ತರಿಗೆ ಒಳ್ಳೇದಲ್ಲ ಅಂತೇಳಿ ಅನ್ನ ನೀರು ಮೂತ್ರ ಮಲಮೂತ್ರ ಯಾವುದೇ ಇಲ್ಲ. ಈ ಇಲ್ಲದೆ ಅವರು ತಪಸ್ಸು ಮಾಡ್ತಾಯಿದ್ರು. ಯಾವಾಗಲೂ ಗವಿಯಲ್ಲಿ ಕುಂತು ತಪಸ್ಸು ಮಾಡ್ತಾಯಿದ್ರು. ಶಿವರಾತ್ರಿ ದಿವಸ ಅಮ್ಮನವ್ರ ದರ್ಶನ ಮಾತ್ರ ಅವ್ರು ತೋರಿಸ್ತಾ ಇದ್ರು. ಅದಕ್ಕೆ ಇವತ್ತು ದಿವಸ ಅವರು ನಡೆದಾಡೋ ದೇವ್ರೇ ಅವರು. ಅನ್ನ ಇಲ್ಲ, ಹುಳ ಇಲ್ಲ, ಮೂತ್ರ ಇಲ್ಲ, ಮಲ ಇಲ್ಲ. ಅದಕ್ಕೆ ಸಾಕ್ಷಾತ್ ಅವರು ನಡೆದಾಡೋ ದೇವ್ರೇ. ಆದ ಕಾರಣ ಭಕ್ತರ ಸಲುವಾಗಿ ಸರ್ವಸ್ವ ತ್ಯಾಗ ಮಾಡಿ ಯಾವಾಗಲೂ ಗವಿಯಲ್ಲಿ ಭಕ್ ಪೂಜೆ ಮಾಡ್ತಾ ಇದ್ರು. ಗವಿಯಲ್ಲಿ ಗವಿಯಲ್ಲಿ ಪೂಜೆ ಮಾಡ್ತಾ ಇದ್ರು. ಶಿವರಾತ್ರಿ ದಿವಸ ಒಂದ್ ದಿವಸ ಬಂದು ಎಲ್ಲರಿಗೂ ಭಕ್ತರು. ಅದಕ್ಕೆ ಅಮ್ಮವ್ರು ಇವತ್ತೇನು ಮೂರ್ತಿ ಓಪನಿಂಗ್ ಇದೆ, ಎಲ್ಲರಿಗೆ ಶಾಂತಿ ಸುಖ ಶಾಂತಿ ಸಿಗಲಿ, ಎಲ್ಲ ಕಷ್ಟಗಳು ದೂರ ಅಲ್ಲ ಅಂತೇಳಿ ಅಮ್ಮನ ಬೇಡ್ಕೊಂಡು ಎರಡು ಮಾಡ್ತಾರೆ.
ದೇವಸ್ಥಾನ ಚೌಡಾಪುರ ಕಾಲೋನಿ ಬ್ರಹ್ಮಪುರ್ ಗುಲ್ಬರ್ಗದಲ್ಲಿ ನೂತನ ನಿರ್ಮಾಣಗೊಂಡಿರುತ್ತಿರುವ ಮಾಣಿಕೇಶ್ವರಿ ದೇವಸ್ಥಾನ ಮತ್ತು ಅಮ್ಮನವರ ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯಕ್ರಮ. ನಾನು ಹೆಚ್ಚಿಗೆ ನಮ್ಮೂರು ಬಾರಿ ಹೇಳಕ್ಕೆ ವಿಚಾರ ಮಾಡೋದಿಲ್ಲ. ಮೇನ್ ಇದ್ದಿದೆ ಯಾನಗುಂದಿ ಒಳಗಿದೆ. ನಾವು ಯಾನಗುಂದಿ ಭಕ್ತರಿದ್ದೆವು. ಮತ್ತು ಇಲ್ಲಿ ಆಗಿದೆ ನಮಗೆ ಬಹಳ ಚೆನ್ನಾಗಿ ಆಗಿದೆ. ಮತ್ತು ಅಮ್ಮನವರು ಸದಾ ಸುಮಾರು ಎಂಬತ್ತು ವರ್ಷ ತನಕ ಅವರು ಊಟ ಆಹಾರ ತಿಂಡಿ ಏನೂ ಇರಲಾರ್ದೇ ಅವರು ಜೀವನ ಮಾಡ್ತಾ ಇದ್ರು. ಒಳ್ಳೆ ಯೋಗಿಗಳಿದ್ದರು. ಅವರು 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 ಅವರ ಬಳಿ ನಾವು ಇಪ್ಪತ್ತೊಂದು ವರ್ಷ ದಾಸೋಹವನ್ನು ಮಾಡಿದ್ದೇವೆ. ನಾವು ನಮಗೆ ಬಹಳ ಒಳ್ಳೆಯದಾಗಿದೆ. ಅಮ್ಮನವರು ಸದಾ ನಾವು ಸ್ಮರಿಸ್ತೇವೆ. ಈ ಕಾರ್ಯಕ್ರಮ ಬಂದಿದ್ದಕ್ಕೆ ನಾನು ಬಹಳ ಸಂತೋಷ ಅನಿಸುತ್ತೆ.
ಕಲಬುರಗಿ ನಗರದಲ್ಲಿ ಒಂದು ಐತಿಹಾಸಿಕ ಘಟನೆ ನಡೆದಿದೆ. ಕಾರಣ ಏನಂದ್ರೆ, ಇವತ್ತು ಕರ್ನಾಟಕದಲ್ಲೆಲ್ಲ ಭಾರತದಲ್ಲೆಲ್ಲ ಯಾವ ಕಡೆಯಲ್ಲೂ ಮೊದಲನೇದಾಗಿ ಮಾತಾ ಮಾಣಿಕೇಶ್ವರಿ ಅಮ್ಮನವರ ಮೂರ್ತಿನ ಪ್ರತಿಷ್ಠಾಪನೆ ಇವತ್ತು ಇಲ್ಲಿ ಕಲಬುರಗಿಯಲ್ಲಿ ಆಗ್ತಾ ಇದೆ. ಈ ಒಂದು ದಿನ ಐತಿಹಾಸಿಕವಾಗಿ ಐತಿಹಾಸಿಕ ಸಾಕ್ಷಿಯಾಗಿ ಉಳಿಯುತ್ತೆ ಈ ಕಲಬುರಗಿ ನಗರದಲ್ಲಿ. ಇವತ್ತು ಈ ಒಂದು ದೇವಸ್ಥಾನವನ್ನು ಕಟ್ಟಲು ನಮ್ಮ ವಿಧಾನ ಪರಿಷತ್ ಸದಸ್ಯರಾದ ತಿಪ್ಪಣ್ಣಪ್ಪ ಕಮಕನೂರವರು ಮತ್ತು ಅವರ ಬಳಗ ಏನಿವತ್ತು ಗಂಗಾನಗರ ಆಗ್ಲಿ, ಒಂದು ನಾಲ್ಕು ಕಾಲೋನಿ ಇಲ್ಲಿ ಏನಿದೆ ಅವರೆಲ್ಲ ಜನ ತುಂಬಾ ಸ್ವಾಭಿಮಾನ ಬಳಸಿ ಯಾರನ್ನೂ ದುಡ್ಡು ಕೇಳದೆ, ನಮ್ಮನ್ನ ಹತ್ರ ಯಾರ ಹತ್ರನೂ ಬಂದು ದುಡ್ಡು ಕೇಳಿಲ್ಲ ಅವರು. ಕೇಳ್ದೇನೆ ಈ ಒಂದು ದೇವಸ್ಥಾನವನ್ನ ಹತ್ತು ವರ್ಷದಲ್ಲಿ ನಿರ್ಮಾಣ ಮಾಡಿ ಬೃಹತ್ ಕಟ್ಟಡ ಕಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ದೇವಸ್ಥಾನ ಇನ್ನೂ ಮೇಲೆ ಮೇಲೆ ಬೆಳೆಯುತ್ತೆ. ಯಾಕಂದ್ರೆ ಪಕ್ಕದಲ್ಲೆಲ್ಲ ತುಂಬಾ ಜಾಗ ಇದೆ. ನಾಳೆ ಸಭಾಂಗಣ ಆಗ್ಲಿ ಮತ್ತು ಯಾವ್ದಾದ್ರು ಚೌಟ್ರಿ ಮಾಡೋದಾಗ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳು ಇಲ್ಲಿ ಮಾಡಬಹುದು. ಹಾಗಾಗಿ ನಾವೆಲ್ಲರೂ ಈ ದೇವಸ್ಥಾನಕ್ಕೆ ಸಹಾಯ ಹಸ್ತನ ಸೇರಿಸ್ತೀವಿ. ಇನ್ನೊಂದು ಬಹು ಮುಖ್ಯವಾಗಿ ಇವತ್ತು ಇಲ್ಲೇನು ನಮ್ಮ ಎಲ್ಲಾ ಹಿರಿಯರು ಸೇರಿದ್ದಾರೆ, ನಮ್ಮ ಅಲ್ಲಂಪ್ರಭು ಪಾಟೀಲ್ ಸಾಹೇಬ್ರಾಗ್ಲಿ, ನಮ್ಮ ದರ್ಶನಾಪುರ ಸಾಹೇಬ್ರಾಗ್ಲಿ, ಮತ್ತೆ ನಮ್ಮ ಸಮಾಜದ ಹಿರಿಯ ಮುಖಂಡರಾದ ಬಾಬುರಾವ್ ಚಿಂಚನ್ಸರ್ ಆಗ್ಲಿ, ನಮ್ಮ ತಿಪ್ಪಣ್ಣಪ್ಪ ಕಮಕನೂರ್ ಆಗ್ಲಿ, ಅವಣ್ಣ ಮ್ಯಾಕೇರ್ ಆಗ್ಲಿ, ಬಿ ಜಿ ಪಾಟೀಲ್ರಾಗ್ಲಿ, ಮತ್ತೆ ನಮ್ಮ ಬೂದಿಯಾಳಾಗ್ಲಿ, ನಮ್ಮ ರಮೇಶ್ ನಾಟಿಕರಾಗ್ಲಿ, ಮತ್ತೆ ಅವರು ಪ್ರಕಾಶ್ ಅವರಾಗ್ಲಿ, ಎಲ್ರು ಇವತ್ತು ಒಗ್ಗಟ್ಟಾಗಿ ಇವತ್ತು ನಮ್ಮ ಇಡೀ ಸಮಾಜ ಇಲ್ಲಿ ಸೇರಿದೆ. ಕಾರಣ ಇಷ್ಟೇ, ಮಾತಾ ಮಾಣಿಕೇಶ್ವರಿಯನ್ನು ಒಂದೇ ಒಂದು ನಾಮಾಂಕಿತ.
ನಾವೆಲ್ಲರೂ ಇಲ್ಲಿ ಸೇರೋ ಕಾರಣ ನಮ್ಮ ಮಾತಾ ಮಾಣಿಕೇಶ್ವರಮ್ಮರ ಆಶೀರ್ವಾದ. ಇಲ್ಲಿ ಯಾರು ಪಕ್ಷ ಭೇದ ಎಲ್ಲ ಮರ್ತಿದೀವಿ ಇವತ್ತು. ಇವತ್ತು ನಮ್ಮ ಸಮಾಜ ಒಗ್ಗಟ್ಟಾಗಿರೋ, ನಾ ಯಾವಾಗ್ಲೇ ಗುಲ್ಬರ್ಗ ಬರ್ಲಿ, ನಮ್ಮ ಸಮಾಜದವ್ರು ಒಗ್ಗಟ್ಟಾಗಿ ನಮ್ಗೆ ಯಾವತ್ತೂ ಸಿಗ್ತಾ ಇರ್ಲಿಲ್ಲ. ಇವತ್ತು ಎಲ್ರು ಸಿಕ್ಕಿದ್ದಾರೆ. ಆ ತಾಯಿ ಆಶೀರ್ವಾದ. ಇದೇ ರೀತಿ ಸಹಬಾಳ್ವೆ ಮಾಡ್ರಿ, ಸಹ ಎಲ್ರು ಒಗ್ಗಟ್ಟಾಗಿರ್ರಿ ಅಂತ ಯಾವಾಗ್ಲೂ ಆ ತಾಯಿ ಹೇಳೋರು, ಅಹಿಂಸೆ ಪಾಲಿಸ್ರಿ ಅಂತ ಹೇಳೋರು. ಆ ಒಂದು ವೇದಿಕೆನ ಇವತ್ತು ನಾನು ಆ ಅಮ್ಮನ ಗುಡಿ ಉದ್ಘಾಟನೆಯಲ್ಲಿ ನಾನು ನೋಡ್ತಾ ಇದ್ದೀನಿ. ನನ್ನ ಮನಸ್ಸಿಗೆ ತುಂಬಾ ಸಂತೋಷ ಆಗಿದೆ. ಮುಂದಿನ ದಿನಗಳಲ್ಲಿ ನಮ್ಮ ಸಮಾಜ ಇದೇ ರೀತಿ ಒಗ್ಗಟ್ಟಾಗಿ ಹೋಗ್ಲಿ ಅಂತೇಳಿ ಆ ಮಾತಾ ಮಾಣಿಕೇಶ್ವರಿ ಪಾದದಲ್ಲಿ ಹೋಗಿ ನಾ ಕೇಳ್ಕೊಂತೀನಿ. ಅದು ಹೇಳಲಿಕ್ಕೆ ಬರಲ್ಲ, ಯಾಕೆ ಗೊತ್ತಾ? ಈಗ ಏನಂದ್ರೆ ದೇವಸ್ಥಾನ ಉದ್ಘಾಟನೆ ಮಾಡ್ಬೇಕಾಗತ್ತಾಗ ನಮ್ಮ ಸಾಹೇಬ್ರು ಇದ್ರು, ನಮ್ಮ ಅಲ್ಲಂ ಪ್ರಭು ಸಾಹೇಬ್ರು ಇದ್ರು. ಅವ್ರ ಜೊತೆಯಲ್ಲಿ ನಾವು ತಿಪ್ಪಣ್ಣಪ್ಪವ್ರು ನಾವೆಲ್ಲ ಕೂತಾಗ ಬೇರೆ ಎಲ್ಲಾ ಫಂಕ್ಷನ್ ಮಾಡಿದಾಗ್ಲೂ ಊಟ ಉಪಚಾರದಲ್ಲಿ ಸ್ವೀಟ್ ಬರ್ತದೆ. ದೇವಸ್ಥಾನ ಮಾಡಿದಾಗ ಪ್ರಸಾದ ರೂಪ ಬೇಕು ಅಂತ ಹೇಳಿ ಲಡ್ಡು ಮಾಡಿಸಿದೀವಿ. ಮತ್ತೆ ಹತ್ತು ಸಾವಿರ ಜನಕ್ಕೆ ಪಂಚಾಮೃತ ಅಭಿಷೇಕನೂ ಮಾಡಿಸಿದೀವಿ. ಹತ್ತು ಸಾವಿರ ಜನಕ್ಕೆ ಊಟ ಉಪಚಾರ ಮಾಡ್ಸಿದ್ವಿ. ಇದೇ ರೀತಿ ಪ್ರತಿ ವರ್ಷ ಶ್ರಾವಣ ನಾಲ್ಕನೇ ವಾರ ಈ ದೇವಸ್ಥಾನ ಉದ್ಘಾಟನೆ ಆಗಿದೆ. ಪ್ರತಿ ವರ್ಷ ಅನ್ನ ಸಂತರ್ಪಣೆ ನಮ್ ಕಡೆಯಿಂದನೇ ಮಾಡ್ತೀವಿ ಗೌಡ್ರೆ. ಆ ರೀತಿ ನಾನು ಒಂದು ಘೋಷಣೆ ಮಾಡ್ತೇನೆ. ಪ್ರತಿ ವರ್ಷ ಇರುತ್ತೆ. ಇವತ್ತು ವಿಶೇಷವಾಗಿ ನಮ್ಮ ಸಮಾಜದವ್ರು ಎಲ್ಲ ಒಗ್ಗಟ್ಟಾಗಿದ್ದೀರಿ, ಅದು ನನ್ಗೆ ತುಂಬಾ ಖುಷಿ ಆಗ್ತಾ ಇದೆ. ವಂದನೆಗಳು. ನಮ್ಮ ಹೆಸರು ಬಿ ಕೆ ಮೋಹನ್ ಕುಮಾರ್ ಅಂತ ಹೇಳಿ, ಕೋಲಿ ಗಂಗಾಮತ ಸಮಾಜದ ಒಕ್ಕೂಟದ ಅಧ್ಯಕ್ಷ ಇದ್ದೀನಿ, ರಾಜ್ಯ ಅಧ್ಯಕ್ಷ.
ನೂತನವಾಗಿ ನಿರ್ಮಾಣಗೊಂಡ ಮತ್ತು ಮಾತಾ ಮಾಣೇಶ್ವರಿಯ ದೇವಸ್ಥಾನ ಮತ್ತು ಅಮ್ಮನವರ ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯಕ್ರಮ ಇವತ್ತು ನಾವೆಲ್ಲರೂ ಈ ಒಂದು ಆವರಣದಲ್ಲಿ ಆಗಮಿಸಿದ್ದೇವೆ. ಇದು ಒಂದು ಭವ್ಯವಾದ ಮಂದಿರ ತಾಯಿ ಮಾತೆ ಮಾಣಿಕೇಶ್ವರದಲ್ಲಿ ನಿರ್ಮಾಣಗೊಂಡಿದೆ. ಇದರ ನೇತೃತ್ವ ಎಲ್ಲ ಸಮಾಜ ಬಾಂಧವರು ತೊಗೊಂಡ್ರು. ಅದರಲ್ಲಿ ಕೂಡ ಶಾಸಕರಾದಂಥ ತಿಪ್ಪಣ್ಣಪ್ಪ ಕಮಕನೂರವರು ಬಹಳ ಸಕ್ರಿಯವಾಗಿ ಈ ಒಂದು ಕಾರ್ಯನಿರ್ವಹಣಕ್ಕೆ ಕಾರಣಕರ್ತರಾಗ್ಯಾರೆ. ಮತ್ತು ಈ ಒಂದು ಮಾತಾ ಮಾಣಿಕೇಶ್ವರಿ ಮಂದಿರ ದಿನ ಪೂಜೆ ಆಗಬೇಕು, ದಿನ ಏನು ಒಳ್ಳೆ ರೀತಿಯಿಂದ ಅಭಿಷೇಕ ಆಗಬೇಕು. ಇಲ್ಲಿ ಎಲ್ಲ ಭಕ್ತಾದಿಗಳು ಬಂದು ಮಾಣಿಕೇಶ್ವರಿ ತಾಯಿಯವರ ಆಶೀರ್ವಾದ ತಗೋಬೇಕು. ಮತ್ತು ಇವತ್ತು ನಾವು ಕೂಡ ಇವತ್ತು ಇಲ್ಲಿ ಪಾಲ್ಗೊಂಡು ಈ ಒಂದು ಕಾರ್ಯಕ್ರಮದಲ್ಲಿ ತಾಯಿ ಆಶೀರ್ವಾದ ಪಡ್ಕೋಕ್ ಬಂದಿದ್ದೆವು. ಇದರಲ್ಲಿ ಇವತ್ತು ಕಾರ್ಯಕ್ರಮದಲ್ಲಿ ಮಾನ್ಯ ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಈಶ್ವರ್ ಖಂಡ್ರೆ ಅವರು ಕೂಡ ಪಾಲ್ಗೊಳ್ತಾ ಇದ್ದಾರೆ. ಯಾದಗಿರಿ ಜಿಲ್ಲಾ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಹಿರಿಯರಾದಂಥ ಶರಣಬಸಪ್ಪ ದರ್ಶನಾಪುರ್ಜಿ ಅವರು ಪಾಲ್ಗೊಳ್ಳುತ್ತಿದ್ದಾರೆ. ರಾಯಚೂರು ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಅವರು ಕೂಡ ಇವತ್ತು ಇದರಲ್ಲಿ ಪಾಲ್ಗೊಳ್ಳುತ್ತಿದ್ದಾರೆ. ಇವತ್ತು ಶಾಸಕರು ಬಿ ಜಿ ಪಾಟೀಲ್ ಅವರಾಗಿರ್ಬೋದು, ಅಲ್ಲಂಪ್ರಭು ಪಾಟೀಲ್ ಅವರಾಗಿರ್ಬೋದು, ಶಶೀಲ್ ಜಿ ನಮೋಶಿ ಅವರಾಗಿರ್ಬೋದು, ಅನೇಕ ಮುಖಂಡರು, ಗಣ್ಯರು ಮತ್ತು ಇವತ್ತು ಸಾರಂಗಧರ ದೇಶಿ ಕೇಂದ್ರ ಮಹಾಸ್ವಾಮಿಗಳು ಸುಲ್ಫುಲ್ ಮಠ ಅವರು ಕೂಡ ಸಾನ್ನಿಧ್ಯವನ್ನು ವಹಿಸಕತ್ತಾರ.
ಸನ್ಮಾನ್ಯ ಶ್ರೀ ಶಶಿಲ್ ಜಿ ನಮೋಶಿ ವಿಧಾನ ಪರಿಷತ್ ಸದಸ್ಯರು ಮತ್ತು ಈ ಒಂದು ಕಲ್ಯಾಣ ಕರ್ನಾಟಕದ ಶಿಕ್ಷಣ ಸಂಸ್ಥೆಯ ಕಲ್ಯಾಣ ಕರ್ನಾಟಕ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದಂತ ಸನ್ಮಾನ್ಯ
ಇವತ್ತು ಬಹಳ ಸಂತೋಷ ಆಗ್ತದೆ. ಇವತ್ತು ತಾಯಿಯ ಒಂದು ಮಂದಿರ ಇಲ್ಲಿ ನಮ್ಮ ಗಂಗಾನಗರದಲ್ಲಿ ಆಗ್ತಾ ಇದೆ.
ಶಶಿಲ್ ಜಿ ನಮೋಶಿ ಅವರು ಅವರಿಗೆ ದೇವಸ್ಥಾನ ಮತ್ತು ತಿಪ್ಪಣ್ಣಪ್ಪ ಕಮಕನೂರವರ ಪರವಾಗಿ ಹಾರ್ದಿಕವಾದ ಸ್ವಾಗತವನ್ನು ಕೋರಲಾಗುತ್ತದೆ.
ಯಾಕಂದ್ರೆ ನಾವು ಯಾವಾಗ ಬಿ ಹೋಗ್ಬೇಕಂದ್ರ ಅಲ್ಲಿ ಆ
ಸನ್ಮಾನ್ಯ ಶ್ರೀ ತಿಪ್ಪಣ್ಣಪ್ಪ ಕಮಕನೂರ್ ದೇವಸ್ಥಾನದ ನಿರ್ಮಾಣ ಮಹಾ ನಿರ್ಮಾಣ ಮಾಡಿದ್ದಾರೆ.
ತಾಯಿ ದರ್ಶನ ಮಾಡ್ಲಿಕ್ಕೆ ನಾವು ಸಣ್ಣವರಿದ್ದಾಗ ಹೋಗ್ತಿದ್ವಿ ಅವಾಗ. ಈಗ ತಾಯಿಯವರು ಇಲ್ಲ ಆದ್ರೂ ಅವರು ದೇವಸ್ಥಾನ ಇಲ್ಲೇ ನಿರ್ಮಾಣಗೊಂಡಿದೆ.
ಅವರ ಒಂದು ನೇತೃತ್ವದಲ್ಲಿ ಕಾರ್ಯಕ್ರಮ ಜರುಗಲಿದೆ.
ಇದಕ್ಕೆ ದಿನಾ ಪೂಜಾ ಪುನಸ್ಕಾರ ಒಳ್ಳೆ ರೀತಿಯಿಂದ ಆಗಿ ಇಲ್ಲಿ ಈ ಭಾಗದ ತಾಯಿಯಂದರಲ್ಲಿ ಅಣ್ಣತಮ್ಮಂದರಲ್ಲಿ ಬಂದು ದರ್ಶನ ಮಾಡ್ಕೊಂಡು ಪುನೀತರಾಗಬೇಕಂತ ನಾನು ಮತ್ತೊಮ್ಮೆ ದೇವರಿಗೆ ದೇವಸ್ಥಾನ ಕಮಿಟಿದವರಿಗೆ ಈ ಒಂದು ಕಾರ್ಯಕ್ರಮ ನಿರ್ಮಾಣ ಆಗ್ಲಿಕ್ಕೆ ಮತ್ತು ಇದು ಯಶಸ್ವಿ ಮಾಡಿದಕ್ಕೆ ಅವರಿಗೆ ಧನ್ಯವಾದಗಳು ಮತ್ತು ಅಭಿನಂದನೆಗಳು ಸಲ್ಲಿಸ್ತೇನೆ.
ಮಲ್ಲಿನಾಥ ಸ್ವಾಮಿಯವರು ಮಲ್ಲಿನಾಥ ಸ್ವಾಮಿಯವರು
ಕ್ಷೇತ್ರ ಗುಲ್ಬರ್ಗ ನಗರದ ಚೌಡೇಶ್ವರಿ ಕಾಲನಿಯಲ್ಲಿ ಮಾಣಿಕೇಶ್ವರಿ ದೇವಸ್ಥಾನದ ಕಳಸಾರೋಹಣ ಹಾಗೂ ಮೂರ್ತಿ ಸ್ಥಾಪನೆ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯ ವಹಿಸಿದ ಸಾರಂಗಧರ ಶ್ರೀಗಳು ಹಾಗೂ ಸಚಿವರಾದ ಶರಣಬಸಪ್ಪ ದರ್ಶನಪುರ ಸರ್ ಅವರು ಹಾಗೂ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಅವರು, ಅಲ್ಲಂಪ್ರಭು ಪಾಟೀಲ್ರು, ಬಾಬುರಾವ್ ಚಿಂಚನಸೂರ್ ಅವರು, ಬಿ ಬಿ ಪಾಟೀಲ್ರು, ಶಶೀಲ್ ನಮೋಶಿ ಅವರು, ತಿಪ್ಪಣ್ಣಪ್ಪ ಕಮಕನೂರವರ ಅಧ್ಯಕ್ಷತೆಯಲ್ಲಿ ಇವತ್ತು ಬಹಳ ವಿಜೃಂಭಣೆಯಿಂದ ಬಹಳ ಅದ್ಧೂರಿಯಾಗಿ ಕಳಸಾರೋಹಣ ಹಾಗೂ ಮೂರ್ತಿ ಸ್ಥಾಪನೆ ಕಾರ್ಯಕ್ರಮ ಇಲ್ಲಿ ನೆರವೇರ್ತಾ ಇದೆ.
ಸನ್ಮಾನ್ಯ ಶ್ರೀ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಸಚಿವರು ಈಗಾಗಲೇ ದೇವಸ್ಥಾನಕ್ಕೆ ಬರ್ತಾ ಇದ್ದಾರೆ. ವೈದ್ಯಕೀಯ ಸಚಿವರು, ಕರ್ನಾಟಕ ಸರ್ಕಾರ.
ಹಾಗೂ ಬಹಳ ಒಳ್ಳೆಯ ಒಂದು ದೇವಸ್ಥಾನ ಇಲ್ಲಿ ಚೌಡೇಶ್ವರ ಕಾಲನಿಯಲ್ಲಿ ನಿರ್ಮಾಣವಾಗ್ತಿದೆ. ಹಾಗೂ ಯಾನಾಗುಂದಿಯಲ್ಲಿ ಮಾಣಿಕೇಶ್ವರಿ ದೇವಸ್ಥಾನದ ಒಂದು ಮೂರ್ತಿ ಇದೆ. ಹಾಗೂ ಗುಲ್ಬರ್ಗದಲ್ಲಿ ಇರಬೇಕು ಅಂತೇಳಿ ಎಲ್ಲ ಜನರ ಆಸೆ, ಈ ಭಾಗದ ಜನರ ಆಸೆ ಇತ್ತು. ಆ ಆಸೆ ತಿಪ್ಪಣ್ಣಪ್ಪ ಕಮಕನೂರವರು ನೆರವೇರಿಸಿದ್ದಾರೆ.
ಸನ್ಮಾನ್ಯ ಶ್ರೀ ಈಶ್ವರ್ ಖಂಡ್ರೆ ಅವರು, ಬೀದರ್ ಜಿಲ್ಲೆಯ ಉಸ್ತುವಾರಿ ಸಚಿವರು, ಅರಣ್ಯ ಇಲಾಖೆಯ ಕರ್ನಾಟಕ ಸರ್ಕಾರದ ಸಚಿವರು ನಮ್ಮ ದೇವಸ್ಥಾನದಲ್ಲಿ ಬರ್ತಾ ಇದ್ದಾರೆ.
ಬಹಳ ಸಂತೋಷ ಅನಿಸ್ತದೆ. ಹಾಗೂ ತಿಪ್ಪಣ್ಣಪ್ಪ ಕಮಕನೂರಿಗೆ ನಾನು ಧನ್ಯವಾದ ಹೇಳ್ತೇನೆ. ನಾನು ಇವತ್ತು ಮಾಣಿಕೇಶ್ವರಿ ಟೆಂಪಲ್ ಸ್ಥಾಪನೆ ಆಗಿದ್ದಕ್ಕೆಲ್ಲ ಸರ್ವ ಗುಲ್ಬರ್ಗ ಜನತೆಯ ಒಂದು ಆಸೆ ಈಡೇರಿದೆ ಅಂತ ಹೇಳಿ ಇವತ್ತು ಆ ಮಾಣಿಕೇಶ್ವರಿ ಟೆಂಪಲ್ ದೇವಸ್ಥಾನದ ಎಲ್ಲರಿಗೆ ಒಂದು ಒಂದು ಒಳ್ಳೆ ಆಯುಷ್ಯ, ಆರೋಗ್ಯ, ಸಂಪತ್ತು ಆ ದೇವರು ಕೊಟ್ಟು ಕಾಪಾಡಲಿ ಅಂತ ಹೇಳಿ ಹಾರೈಸ್ತೀನಿ.
ಅವರಿಗೆ ಸನ್ಮಾನ್ಯ ಶ್ರೀ ತಿಪ್ಪಣ್ಣಪ್ಪ ಕಮಕನೂರ್ ಅವರ ಪರವಾಗಿ ಹಾರ್ದಿಕ ಸ್ವಾಗತವನ್ನು ಕೋರಲಾಗುತ್ತದೆ. ಸನ್ಮಾನ್ಯ ಶ್ರೀ ಈಶ್ವರ್ ಖಂಡ್ರೆ ಅವರು, ಮಾನ್ಯ ಸಚಿವರು, ಅವರಿಗೆ ಹಾರ್ದಿಕವಾಗಿ ಸ್ವಾಗತವನ್ನು ಕೋರಲಾಗುತ್ತದೆ. ಸನ್ಮಾನ್ಯ ಶ್ರೀ.